ಭಾರತ ಪ್ರತಿನಿಧಿಸಿ ವಿದೇಶದಲ್ಲಿ ನಡೆಯುವ ಅಂತಾರಾಷ್ಟ್ರೀಯ ಖೋ-ಖೋ ಪಂದ್ಯಾವಳಿಗೆ ಟಿ ನರಸೀಪುರ ತಾಲೂಕಿನ ಕುರುಬೂರು ಚೈತ್ರ ಆಯ್ಕೆಯಾಗಿರುವುದು ರಾಜ್ಯವೇ ಹೆಮ್ಮೆ ಪಡುವಂತಹ ವಿಷಯವಾಗಿದೆ. ಆದರೆ ವಿದೇಶದಲ್ಲಿ ಆಟವಾಡುವಂತಹ ಕ್ರೀಡಾಪಟುಗಳಿದ್ದರೂ ಟಿ ನರಸೀಪುರದಲ್ಲಿ ಕ್ರೀಡಾಪಟುಗಳಿಗೆ ಉತ್ತಮ ಕ್ರೀಡಾಂಗಣವಿಲ್ಲದಿರುವುದು ಬೇಸರ ತರುತ್ತಿದೆ.
ಕುಂಭಮೇಳ ಹತ್ರ ಬರ್ತಾ ಇದೆ. ಪವಿತ್ರ ಪುಣ್ಯಕ್ಷೇತ್ರ ಕಪಿಲ ಕಾವೇರಿ ಸ್ಫಟಿಕೇಶ್ವರ ತ್ರಿವೇಣಿ ಸಂಗಮದಲ್ಲಿ ಶೀಘ್ರದಲ್ಲೇ ಕುಂಭಮೇಳ ಮೂರು ದಿನ ನಡೆಯಲಿದ್ದು, ಟಿ ನರಸೀಪುರ ರಸ್ತೆಗಳು ಇನ್ನೂ ಯಾವುದೂ ಸಹ ಸುಸ್ಥಿತಿಗೆ ತಂದಿಲ್ಲ. ನಾವು ಪತ್ರಿಕೆಯ ಮೂಲಕ ಹಲವಾರು ಬಾರಿ ಎಚ್ಚರಿಕೆ ಕೊಟ್ಟಿದ್ದರೂ ಸಹ, ಗಮನ ಸೆಳೆದಿದ್ರೂ ಸಹ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ, ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಮಹದೇವಪ್ಪನವರಾಗಲಿ ಈ ಕಡೆ ಗಮನನೇ ಹರಿಸಿಲ್ಲ. ಮತ್ತು ಈಗಾಗಲೇ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಇನ್ನು ಕೆಲವೇ ದಿನಗಳಲ್ಲಿ ಅದು ಪ್ರಾರಂಭ ಆಗ್ತಾ ಇದೆ. ಭಕ್ತರಿಗೆ ಮುಕ್ತವಾಗಿ ಪ್ರವೇಶ ಸಿಗ್ತಾ ಇದೆ. ಇದರ ಜೊತೆಗೆ ನಮ್ಮ ತಾಲೂಕಿನವರೇ ಆದಂಥ ಕುರುಬೂರಿನ ಚೈತ್ರ ಎಂಬಂಥ ಒಬ್ಬ ಹುಡುಗಿ, ಪ್ರತಿಭಾವಂತ ಕ್ರೀಡಾ ಹುಡುಗಿ ಒಬ್ಬಳು ರಾಷ್ಟ್ರ ಪ್ರಶಸ್ತಿಯನ್ನು ಖೋ ಖೋ ಪಂದ್ಯದಲ್ಲಿ ಪಡೆದಿದ್ದಾಳೆ. ಮಟ್ಟಕ್ಕೆ ಆಯ್ಕೆಯಾಗಿ ಆ ಹುಡುಗಿ ಕ್ರೀಡೆಯಲ್ಲಿ ಹೆಚ್ಚು ಪ್ರೋತ್ಸಾಹದಾಯಕವಾಗಿ ಮುನ್ನಡೀತಾ ಇದೆ ಆ ಹುಡುಗಿ. ಇಂಥ ಒಂದು ಪ್ರತಿಭಾನ್ವಿತ ಕ್ರೀಡಾ ಪಟುಗಳು, ವಿದ್ಯಾರ್ಥಿಗಳು ಇದ್ದರೂ ಸಹ ಟಿ ನರಸೀಪುರದಲ್ಲಿ ಒಂದು ಕ್ರೀಡಾಂಗಣ, ಸುಸಜ್ಜಿತವಾದಂಥ ಒಂದು ಕ್ರೀಡಾಂಗಣದ ವ್ಯವಸ್ಥೆ ಸಹ ಇನ್ನೂ ಆಗಿಲ್ಲ. ಇದು ಭಾಳ ದುರ್ದೈವ. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಇದರ ಕಡೆ ಗಮನ ಕೊಡಬೇಕು. ಮತ್ತು ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಸುನಿಲ್ ಬೋಸ್ರವರು ರೈಲ್ವೆ ಸಚಿವರಾದಂಥ ಸೋಮಣ್ಣನವರಿಗೆ ಮನವಿಯನ್ನು ಕೊಟ್ಟಿರ್ತಾರೆ, ಅದು ಚಾಮರಾಜನಗರಕ್ಕೆ ಹೋಗ್ತಕ್ಕಂಥವ್ರು ರೈಲು ಮಾರ್ಗವನ್ನು. ಆದರೆ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಲೋಕಸಭಾ ಸದಸ್ಯರು ಸೇರಿ ಆ ರೈಲು ಟಿ ನರಸೀಪುರದ ಮಾರ್ಗವಾಗಿ ಚಾಮರಾಜನಗರ ಸೇರೋ ರೀತಿಯಲ್ಲಿ ಮಾಡಿದ್ರೆ ಅದು ಒಂದು ರೀತಿ ಇವರಿಬ್ಬರಿಗೂ ಹೆಗ್ಗಳಿಕೆ ಆಗುತ್ತೆ. ಮತ್ತು ನರಸೀಪುರಕ್ಕೆ ಎಲ್ಲ ರೀತಿಯ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ, ಕೃಷಿಕರಿಗೆ ಎಲ್ಲರಿಗೂ ಸಹ bengaluru ಇನ ನೇ ರೈಲು ಮುಖಾಂತರ ಹೋಗೋದಕ್ಕೆ ಅನುಕೂಲ ಆಗಿ ಭಾಳ ಒಳ್ಳೆಯದಾಗುತ್ತೆ. ಈ ಎಲ್ಲದರ ಕಡೆ ಅಭಿವೃದ್ಧಿಯ ಕಡೆ ಗಮನ ಕೊಡಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಸ್ತುವಾರಿ ಸಚಿವರಲ್ಲಿ ನಾನು ಆಗ್ರಹಪೂರ್ವಕವಾಗಿ ನಾನು ಮನವಿ ಮಾಡ್ತೇನೆ.
ಕ್ರೀಡಾಂಗಣ ಇಲ್ಲದಿದ್ದರೂ ಛಲ ಬಿಡದೆ ಕಠಿಣ ಅಭ್ಯಾಸ ಮಾಡಿ ಪ್ರಸ್ತುತ ನಡೆಯುತ್ತಿರುವ ಖೋ-ಖೋ ವಿಶ್ವಕಪ್ ಪಂದ್ಯಕ್ಕೆ ಭಾರತ ತಂಡದಲ್ಲಿ ಚೈತ್ರ ಆಯ್ಕೆಯಾಗಿದ್ದಾರೆ. ಇನ್ನು ಸಿಎಂ ಹಾಗೂ ಸಚಿವರ ತವರು ಕ್ಷೇತ್ರವಾದರೂ ತಾಲೂಕಿನಲ್ಲಿ ಕ್ರೀಡಾಂಗಣವಿಲ್ಲದಿರುವುದರಿಂದ ಕ್ರೀಡಾಪಟುಗಳು ಕ್ರೀಡಾಂಗಣಕ್ಕಾಗಿ ಹಾತೊರೆಯುತ್ತಿದ್ದಾರೆ.
ನಮ್ಮ ಟಿ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದ ಯುವತಿ ಚೈತ್ರ ಅವರು ನಮ್ಮ ಭಾರತ ದೇಶದ ಖೋ ಖೋ ತಂಡಕ್ಕೆ ಆಯ್ಕೆಯಾಗಿದೆ. ಅದು ದಕ್ಷಿಣ ಭಾರತದಿಂದನೂ ಸೇರಿ ಒಬ್ಬಳೇ ಆ ಹುಡುಗಿ ನಮ್ಮ ಮೈಸೂರಿನ ಜಿಲ್ಲೆಯವಳು, ಟಿ ನರಸೀಪುರ ತಾಲೂಕವಳು, ಒಂದು ಕುರುಪುರು ಅನ್ನೋ ಒಂದು ಗ್ರಾಮದ್ದು. ಮೊದಲಿಗೆ ಆ ಹುಡುಗಿಗೆ ನನ್ನ ಕಡೆಯಿಂದ ಅಭಿನಂದನೆ. ನಮ್ಮ ತಾಲೂಕಿನಲ್ಲಿ ಉತ್ತಮವಾದ ಕ್ರೀಡಾಪಟುಗಳಿದ್ದಾರೆ, ಕ್ರೀಡಾಂಗಣದ ವ್ಯವಸ್ಥೆ ಇಲ್ಲ ಅನ್ನೋ ಕೂಗು ನಾನು ಕ್ರೀಡಾಪಟುವಾಗಿದ್ದು ನಡೀತಾ ಇದೆ. ಇವಾಗ ನಮಗೊಂದು ಶಕ್ತಿ ಕೊಟ್ಟು ಶಕ್ತಿ ಕೊಟ್ಟಾಗ ನಮ್ಮ congress ಸರ್ಕಾರ ಬಂದಾಗ ಒಂದು ಪ್ರಯತ್ನವನ್ನು ಪಟ್ವಿ. ಆ ಪ್ರಯತ್ನದ ಪ್ರಕಾರ ಒಂಬತ್ತುವರೆ ಎಕರೆನ ಸರ್ಕಾರ ಆದೇಶ ಮಾಡ್ತು. ಐದು ಚಿಲ್ಲರೆ ಟಿ ಎ ಪಿ ಸೊಸೈಟಿ ಹಿಂಭಾಗ ಇರೋ ಜಾಗ, ಎರಡು ಎಕರೆ ತೋಟಗಾರಿಕೆ ಇಲಾಖೆ ಜಾಗ, ಬಸ್ ಸ್ಟ್ಯಾಂಡ್ ಸೇರಿ ಒಂಬತ್ತೂವರೆ ಎಕರೆನ ಸರ್ಕಾರ ಆದೇಶ ಮಾಡ್ತು. ನಮ್ಮ ಮುಖ್ಯಮಂತ್ರಿ siddaramaiah ನವರು ಮೊದಲು ಅವರಿಗೆ ಅಭಿನಂದನೆಗಳು. ಇದಕ್ಕೆ ಸಹಕಾರವನ್ನು ಕೊಟ್ಟಂಥ ಡಾಕ್ಟರ್ ಯತೀಂದ್ರ siddaramaiah, ಸುನೀಲ್ ಬೋಸ್ ಅವ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಷ್ಟನ್ನ ಕೆಲಸವನ್ನು ಸರ್ಕಾರದ ಮಟ್ಟದಲ್ಲಾಗಿದೆ. ಆದರೆ ಇವಾಗ ಕ ಕ್ರೀಡಾಂಗಣ ಪ್ರಾರಂಭವಾಗಬೇಕಾದರೆ ಟಿ ಎ ಪಿ ಸೊಸೈಟಿಯವರು ಅದನ್ನು ನಮ್ಮ ಸ್ವಂತ ಜಾಗ ಅಂತ ತಡೆದಿದ್ದಾರೆ. ನಾನು ಅವರನ್ನು ನಮ್ರತೆಯನ್ನು ಕೇಳ್ಕೊತಾ ಇದ್ದೀನಿ. ಏನಂದರೆ, ನಿಮ್ಮ ಉದ್ದೇಶ ರೈತರಿಗಾಗಿ ಮಾಡುವಂಥ ಕೆಲಸಗಳು ನೀವು ಮಾಡ್ತಾ ಇದ್ದೀರಾ, ಆದರೆ ನೀವು ಮಾಡುವಂಥ ಕಮರ್ಷಿಯಲ್ ಜಾಗದಲ್ಲಿ ಒಬ್ಬರು ರೈತರಿಗೆ ಅಂಗಡಿ ಕೊಟ್ಟಿಲ್ಲ ನೀವು. ಅದು ಒಂದು ಅಂಗಡಿ ಎಷ್ಟು ವರ್ಷದಿಂದ ಇರ್ಬೋದು ಅನ್ನೋದು ನಿಮಗೆ ಗೊತ್ತಿರುತ್ತೆ. ನಾನು ಕೇಳೋದೇನೆಂದರೆ, ರೈತರ ಮಕ್ಕಳು ಕ್ರೀಡಾಪಟುಗಳಾಗಿದ್ದಾರೆ, ದೇಶವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ತಾವು ದಯಮಾಡಿ ಸ್ವಂತವಾಗಿ ಇಷ್ಟಪಟ್ಟು ತಾವು ಏನು ಬೋರ್ಡ್ ಆಫ್ ಡೈರೆಕ್ಟರ್ ಇದ್ದೀರಾ, ತಾವುಗಳೆಲ್ಲರೂ ರೈತರ ಮಕ್ಕಳೇ ಕ್ರೀಡಾಪಟುಗಳಿರೋದು, ಇಲ್ಲಿ ಶ್ರೀಮಂತರ ಮಕ್ಕಳಿಲ್ಲ. ನಾನು ಕಣ್ಣಾರೆ ನಾನು ನೋಡ್ದಂಗೆ ಈಗ ಆ ಕುರುಬೂರಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿದ್ದಾರೆ, ಮೈಸೂರು ವಿಶ್ವವಿದ್ಯಾಲಯ ಪ್ರತಿನಿಧಿಸಿದ್ದಾರೆ, ಈಗ ದೇಶವನ್ನು ಪ್ರತಿನಿಧಿಸಿದ್ರು. ಕ್ರಿಕೆಟಲ್ಲೂ ಅಷ್ಟೇ, ಇವತ್ತು ಶಿವಶಂಕರ್ ಅಂತ ಮಾಜಿ ಗುತ್ತಿಗೆದಾರರ ಮಗ ತರಬೇತುದಾರಾಗಿ ಪಾಪ ದಿನ ಅವನ ಹಳ್ಳಿನ ತೊಳ್ಕೊತಾನೆ. ನಾನು ಮತ್ತು ನನ್ನ ಸ್ನೇಹಿತರು ತುಂಬ ಜನ ಹೋರಾಟ ಮಾಡಿ ಅಂತ ತಂದಿದ್ದೀವಿ. ಇಲ್ಲಿ ಕ್ರೀಡಾಂಗಣಕ್ಕೆ ಅಂತ ಹೋದಾಗ ಯಾರು ದಯವಿಟ್ಟು ತೊಂದರೆ ಕೊಡಬೇಡಿ, ಇಲ್ಲ ಸಲ್ಲದ ವಿಷಯಗಳಿಂದ ರಾಜಕಾರಣ ತರಬೇಡಿ. ಸರ್ಕಾರ ರೆಡಿ ಇದೆ, ಐದು ಕೋಟಿ ಮೀಸಲು ಇಟ್ಟಿದೆ, ನನಗೆ ಗೊತ್ತಿರುವಂಥ ವಿಷಯ. ನಾನು ಒಬ್ಬ ಕ್ರೀಡಾಪಟುವಾಗಿ ಇಲ್ಲಿ ತನಕ ಈ ಕೆಲಸವನ್ನು ಸರ್ಕಾರದ ಮಟ್ಟದಲ್ಲಿ ಮಾಡಿಸಿದ್ದೀನಿ. ಇದಕ್ಕೆ ನನ್ನ ಕ್ರೀಡಾಪಟುಗಳು ಎಲ್ಲರೂ ಸಹಕಾರ ಕೊಡಬೇಕು. ನಾನು ನಿಮ್ಮನ್ನು ಸದ್ಯದಲ್ಲೇ ಭೇಟಿ ಮಾಡಿ ಕೇಳ್ತೀನಿ. ಏನಂತಂದರೆ, ನಮ್ಮ ಪ್ರತಿಭೆಗಳಿಗೆ ಕ್ರೀಡಾ ಅಂಗಣದ ಅವಶ್ಯಕತೆ ತುಂಬ ಇದೆ. ಸರ್ಕಾರ ಅಂದರೆ ನಮ್ಮ ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು, ನಮ್ಮ ಎಮ್ ಎಲ್ ಸಿ ಅವರು, ನಮ್ಮ ಎಂ ಪಿ ಅವರು ಆಸಕ್ತರು ರೆಡಿ ಇದ್ದಾರೆ ಸಹಾಯ ಮಾಡೋಕ್ಕಾದರೆ. ಈ ಸ್ಥಳ ನಾವು ಹಿಡಿದಾಗ ಅದನ್ನು ವಿರೋಧ ಮಾಡೋದನ್ನು ದಯವಿಟ್ಟು ಇದರಲ್ಲಿ ನಾವೇನು ಆ ಸ್ಥಳವನ್ನು ಆಕ್ರಮಿಸಿಕೊಂಡು ಕಾರ್ಖಾನೆ ಕಟ್ಟಲ್ಲ, ಕಟ್ಟಡ ಕಟ್ಟಲ್ಲ, ಏನು ನಾವು ಬಡಾವಣೆ ಮಾಡಲ್ಲ. ಇದು ಮಾಡೋದೇನೆಂದರೆ ರೈತರ ಮಕ್ಕಳ ಪ್ರತಿಭೆಗಳನ್ನು ಹೊರತರೋದಕ್ಕೆ ಇವತ್ತು ನರಸೀಪುರಕ್ಕೆ ಕ್ರೀಡಾಂಗಣದ ಅವಶ್ಯಕತೆ ತುಂಬ ಇದೆ. ದಯಮಾಡಿ ಸ್ಥಳೀಯರು ಜಾಗವನ್ನು ಸರ್ಕಾರ ಘೋಷಣೆ ಮಾಡಿದಾಗ ಅದಕ್ಕೆ ಇಲ್ಲ ಸಲ್ಲದ ಕಾರಣಗಳು ಹೇಳದೆ ವಿರೋಧವನ್ನು ವ್ಯಕ್ತಪಡಿಸದೆ ತಾವು ದಯವಿಟ್ಟು ಒಂದು ಅವಕಾಶ ಮಾಡಿಕೊಟ್ರೆ ಕ್ರೀಡಾಂಗಣ ಈ ವರ್ಷದಲ್ಲೇ ಪ್ರಾರಂಭ ಆಗುತ್ತೆ. ದಯವಿಟ್ಟು ನಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ. ಇದಕ್ಕೆ ನಾನು ಮತ್ತೊಮ್ಮೆ ನನ್ನೆಲ್ಲ ಕ್ರೀಡಾ ಪ್ರೇಮಿಗಳಿದ್ದ ನರಸೀಪುರ ತಾಲೂಕಲ್ಲಿ ತಾವೆಲ್ಲರೂ ತಮ್ಮ ಆಸಕ್ತಿಯನ್ನು ಇದಕ್ಕೆ ತೋರಿಸಿ. ಇದು ಒಬ್ಬರು ಮಾಡುವಂಥ ಕೆಲಸ ಅಲ್ಲ. ಒಬ್ಬ ಕ್ರೀಡಾಪಟುವಾಗಿ ಎಷ್ಟನ್ನು ನಾನು ಮಾಡ್ಬೋದು ಅಷ್ಟನ್ನು ಮಾಡಿದ್ದೀನಿ. ಅದನ್ನು ಈ ಮೀಡಿಯಾ ಮುಖೇನ ತಿಳಿಸ್ತಾ ಇದ್ದೀನಿ. ಸರ್ಕಾರ ಈಗಾಗಲೇ ಒಂಬತ್ತುವರೆ ಎಕರೆನ ಆದೇಶ ಮಾಡಿ ತಹಸೀಲ್ದಾರ್ರವರು ಮತ್ತು ಯೋಜನಾ ಸೇವೆ ಅಧಿಕಾರಿಯವರು ಬಂದು ತುಂಬ ಪ್ರಯತ್ನವನ್ನು ಪಟ್ಟಿದ್ದಾರೆ. ಆದರೆ ಸೊಸೈಟಿಯವರು ಏನೋ ವಿರೋಧ ಮಾಡುವಂಥ ಮಾಹಿತಿ ಬಂತು. ದಯಮಾಡಿ ಆ ನನ್ನ ಸೊಸೈಟಿಯ ಎಲ್ಲ ಸಂಘದ ನಿರ್ದೇಶಕರು, ಅಧ್ಯಕ್ಷರು ಅವ್ರು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಒಳ್ಳೆ ಮನಸ್ಸು ಮಾಡಿ. ಆ ಜಾಗ ತುಂಬ ಕೆಟ್ಟದಾಗಿ ಬಿದ್ದಿದೆ, ಕೆಟ್ಟ ಪರಿಸ್ಥಿತಿಲಿದೆ. ನೀವು ಮನಸ್ಸು ಮಾಡಿ ಅದಕ್ಕೆ ಕ್ರೀಡಾಂಗಣಕ್ಕೆ ಅವಕಾಶ ಮಾಡಿಕೊಟ್ರೆ ನಮ್ಮ ಸ್ಥಳೀಯ ಕ್ರೀಡಾಪಟುಗಳಿಗೆ ತುಂಬ ನೀವು ಸಹಾಯ ಮಾಡ್ದಂಗಾಗುತ್ತೆ. ಇದರಲ್ಲಿ ರಾಜಕೀಯನ ಬೆರೆಸಬೇಡಿ. ರಾಜಕೀಯ ನಾವು ಮಾಡುವ ಉದ್ದೇಶನೂ ಇಲ್ಲ. ಎಲ್ಲರ ಪರವಾಗಿ ತಾವು ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ, ತಾವು ದಯವಿಟ್ಟು ಐದೂವರೆ ಎಕರೆನ ಕ್ರೀಡಾಂಗಣಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದಾಗದೇ ಇದ್ದರೆ ಮತ್ತೆ ನಾವೆಲ್ಲ ಕ್ರೀಡಾಪಟುಗಳು ನಿಮ್ಮನ್ನು ಭೇಟಿ ಮಾಡ್ತೀವಿ ಬಂದು ಎಲ್ಲರೂ. ನನ್ನೆಲ್ಲ ಕ್ರೀಡಾಪಟುಗಳಿಗೂ ಎಲ್ಲ ಕ್ರೀಡಾ ಪ್ರೇಮಿಗಳನ್ನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಸೇರಿ ಒಂದಿನ ಆ ಅಧ್ಯಕ್ಷರನ್ನ ನಿರ್ದೇಶಕರನ್ನ ಭೇಟಿ ಮಾಡೋಣ. ದಯವಿಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕೇಳೋದೇನೆಂದರೆ, ಸ್ಥಳೀಯವಾಗಿ ಟಿ ನರಸೀಪುರದಲ್ಲಿ ಒಳ್ಳೊಳ್ಳೆ ಕ್ರೀಡಾಪಟುಗಳಿದ್ದಾರೆ, ಅವರಿಗೆ ನೀವು ಸಹಾಯ ಮಾಡ್ದಂಗಾಗುತ್ತೆ. ಕ್ರೀಡೆ ನಾನು ಚಿಕ್ಕ ಹುಡುಗನಿಂದ ನಾನು ಆಸೆ ಪಟ್ಟೆ, ಕ್ರೀಡಾಂಗಣ ಮಾಡೋಕ್ಕಾಗಲಿಲ್ಲ. ಇವತ್ತು ನಾನು ಒಬ್ಬ ಹಿರಿಯನಾಗಿ ಕ್ರೀಡಾಪಟುಗಳ ಸಮಸ್ಯೆಗಳನ್ನ ತಿಳಿದು ಈ ಹೋರಾಟವನ್ನು ಮಾಡಿದ್ದೀನಿ. ತಾವೆಲ್ಲರೂ ಕೈ ಜೋಡಿಸಿ ಒಂದು ಕ್ರೀಡಾಂಗಣವನ್ನು ಮಾಡೋಣ.
ವರುಣ ಕ್ಷೇತ್ರದ ಶಾಸಕರಾಗಿ ಸಿಎಂ ಆದ siddaramaiah, ಟಿ ನರಸೀಪುರ ಕ್ಷೇತ್ರದಿಂದ ಶಾಸಕರಾಗಿ ಸಚಿವರಾಗಿರುವ ಎಚ್ ಸಿ ಮಹಾದೇವಪ್ಪ ಇಬ್ಬರು ಪ್ರಭಾವಿ ನಾಯಕರಿರುವ ಕ್ಷೇತ್ರದಲ್ಲಿ ಕ್ರೀಡಾಂಗಣ ನಿರ್ಮಾಣಕ್ಕಾಗಿ ಆಗ್ರಹಿಸಿದ್ದಾರೆ.
ನಾನು ನಿಮ್ಮ ಆರ್ ಮಣಿಕಂಠರಾಜ್ ಗೌಡ, ರಾಷ್ಟ್ರಮಟ್ಟದ ವಾಲಿಬಾಲ್ ಕ್ರೀಡಾಪಟು. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ ತಾಲೂಕಿಗೆ ಒಂದು ಕ್ರೀಡಾಂಗಣ ತುಂಬ ಅವಶ್ಯಕತೆ ಇದೆ, ಬೇಕಾಗಿರ್ತಕ್ಕಂಥದ್ದು. ಇವತ್ತು ಸರಿಸುಮಾರು ಒಂದು ಇಪ್ಪತ್ತು ವರ್ಷಗಳ ಕಾಲದಿಂದ ನಾನು ನೋಡ್ಕೊ ಬರ್ತಾ ಇದ್ದೀನಿ. ಸನ್ಮಾನ್ಯ siddaramaiah ನವರು ಇರ್ಬೋದು, ಇಲ್ಲ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪನವ್ರು ಇರ್ಬೋದು, ಇಪ್ಪತ್ತು ವರ್ಷಗಳಿಂದನೂ ಕೂಡ ಅವರು ಅಧಿಕಾರವನ್ನು ಸ್ವೀಕಾರ ಮಾಡ್ಕೊಂಡೇ ಬಂದಿದ್ದಾರೆ. ಐದು ವರ್ಷಗಳ ಕಾಲ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದ್ದಾರೆ siddaramaiah ನವರು. ಅದಾದ ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಯಾಗಿ ಐದು ವರ್ಷಗಳ ಕಾಲ ತುಂಬಿದ್ದಾರೆ. ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿ ಈಗ ಸರಿಸುಮಾರು ಒಂದು ಎರಡು ವರ್ಷ ಹತ್ತತ್ರ ಆಯ್ತಾ ಬರ್ತಾ ಇದೆ ಅವರ ಅಧಿಕಾರ. ಮತ್ತೆ ಮಾದೇವಪ್ಪನವರು ಕೂಡ ಆರೋಗ್ಯ ಸಚಿವರಾಗಿದ್ದರು, ಕಳೆದ ಬಾರಿ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಕೂಡ ಆಗಿದ್ದರು, ಈ ಬಾರಿ ಸಮಾಜ ಕಲ್ಯಾಣ ಇಲಾಖೆ ಕೂಡ ಆಗಿದ್ದಾರೆ. ಆದರೆ ಅವ್ರಿಗೆ ನಾನು ಹೇಳೋದೇನಪ್ಪ ಅಂತಂದರೆ, ಇವತ್ತು ನಮ್ಮ ಟಿ ನರಸೀಪುರದ ಕುರುಬೂರು ಎಂಬ ಒಂದು ಗ್ರಾಮದ ಹುಡುಗಿ ಚೈತ್ರ, ಅವಳು ಇವತ್ತು ಭಾರತ ಪ್ರತಿನಿಧಿಸ್ತಾ ಇದ್ದಾಳೆ ಖೋಖೋದಲ್ಲಿ. ಆ ಭಾರತ ಪ್ರತಿನಿಧಿಸ್ತಿರ್ತಕ್ಕಂಥ ಮಗುಗೆ ಇವತ್ತು ಇಡೀ ವಿಶ್ವವೇ ಕೂಡ ಕೊಂಡಾಡ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ದಕ್ಷಿಣ ಭಾರತ ಭಾಗದಲ್ಲಿ ಆ ಒಂದೇ ಮಗು ಕೂಡ ಇವತ್ತು ಸೆಲೆಕ್ಷನ್ ಆಗಿರೋದು. ಸರಿಸುಮಾರು ನಮ್ಮ ಭಾರತ ದೇಶದಲ್ಲಿ ನೂರ ನಲವತ್ತೆಂಟು ಕೋಟಿ ಜನಸಂಖ್ಯೆ ಇದೆ. ಅದರಲ್ಲಿ ಸರಿಸುಮಾರು ಒಂದು ಅರ್ಧ ಅಂದ್ರೂ ಒಂದು ಅರವತ್ತು ಕೋಟಿ, ಒಂದು ಐವತ್ತರಿಂದ ಅರವತ್ತು ಕೋಟಿ ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ ಏಕೈಕ ಸೆಲೆಕ್ಟ್ ಆಗಿರ್ತಕ್ಕಂಥ ಮಗು ಆ ಚೈತ್ರ. ಭಾರಿ ಹೆಗ್ಗಳಿಕೆ ಪಡೋ ಅಂಥ ವಿಚಾರ. ಆದರೆ ಇಂಥ ಸಂದರ್ಭದಲ್ಲಿ ತುಂಬ ನಾಚಿಕೆಗೇಡಾಯ್ತಾ ಇದೆ. ಏನಪ್ಪ ವಿಚಾರ ಅಂತ ಅಂದರೆ, siddaramaiah ನವ್ರಿಗೆ ಆಗಲಿ, ಮಾದೇವಪ್ಪನವ್ರಿಗೆ ಆಗಲಿ, ಅವರು ಸುಪುತ್ರರಾದ ಯತೀಂದ್ರ ಅವ್ರಿಗಾಗಲಿ, ಮತ್ತು ಇನ್ನೊಬ್ಬರು ಸುಪುತ್ರರ ಸುಪುತ್ರರಾದ ಸಂಸದರಾದ ಸುನೀಲ್ ಬೋಸ್ ಅವ್ರಿಗಾಗಲಿ, ನಾ ಈ ವಿಡಿಯೋ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ ಮತ್ತು ಆಗ್ರಹ ಮಾಡ್ತಾ ಇದ್ದೀನಿ. ನಮಗೆ ನಿಜವಾಗ್ಲೂ ಕೂಡ ಒಂದು ಕ್ರೀಡಾಂಗಣದ ಅವಶ್ಯಕತೆ ತುಂಬ ಇದೆ. ಮತ್ತು ನೀವು ಇಷ್ಟು ವರ್ಷಗಳ ಕಾಲ ನೀವು ಈ ಅಧಿಕಾರವನ್ನು ಸ್ವೀಕಾರ ಮಾಡ್ಕೊ ಬಂದಿದ್ದೀರಲ್ಲ, ನೀವು ಇನ್ನೂ ಕ್ರೀಡಾಂಗಣ ಹುಡ್ಕ ಜಾಗದ್ರಲ್ಲೇ ಇದ್ದೀರಲ್ಲ, ನಿಮ್ಗೇನು ಇನ್ನೂ ಹಂಗಾರೆ ಸರ್ಕಾರಿ ಜಾಗ, ನೀವು ಒಂದು ಜನಪ್ರತಿನಿಧಿಯಾಗಿ, ಮುಖ್ಯಮಂತ್ರಿಗಳಾಗಿ, ಉಸ್ತುವಾರಿ ಸಚಿವರುಗಳಾಗಿ ಇನ್ನೂ ನಿಮ್ಗೆ ಆ ಜಾಗ ಸಿಕ್ಕಿಲ್ವಾ? ಇನ್ನು ಯಾವ ರೀತಿ ಕ್ರೀಡಾಪಟುಗಳು ಹೊಂಬಬೇಕು, ಇನ್ನು ಯಾವ ರೀತಿ ಕ್ರೀಡಾಪಟುಗಳು ಹೊರ ಹೊಮ್ಮಬೇಕು? ಎಷ್ಟೋ ಜನ ರಾಷ್ಟ್ರಮಟ್ಟ ಆಡಿದ್ದಾರೆ, ಥ್ರೋಬಾಲ್ ಇರ್ಬೋದು, ಎಡದೊರೆ ಶಾಲೆ ಮಕ್ಕಳು ರಾಷ್ಟ್ರಮಟ್ಟ ಆಡಿದ್ದಾರೆ. ಇವತ್ತು ಭಾರತ ಪ್ರತಿನಿಧಿಸ್ತಾ ಇದ್ದಾಳೆ, ಎಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ನೀವುಗಳು ಕೂಡ ನಿಮ್ಮ ನಿಮ್ಮ ಫೇಸ್ಬುಕ್ ಪೋಸ್ಟಲ್ಲಿ ಹಾಕಿದ್ದೀರಾ, ಬಹಳ ಖುಷಿ ಪಡೋ ವಿಚಾರ ಅಂತ. ಆದ್ರೆ ಅಲ್ಲಿ ಎಲ್ಲೂ ಕೂಡ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಅಳುಕಿಲ್ವಾ? ಯಾವುದೇ ರೀತಿಯಾದಂಥ ತಲೆ ತಗ್ಸೋ ಅಂತ ಒಂದು ಕೆಲಸ ಆಗಿದೆ ಅನ್ನೋದು ಒಂದು ಎಲ್ಲೇ ಒಂದು ಕಿಂಚಿತ್ತಾದ್ರೂ ಒಂದು ಮಾನವೀಯತೆ ಇಲ್ವಾ? ನಮ್ಮ ಕ್ರೀಡಾಂಗಣ ಇಲ್ಲ ಅಂತ. ಇವತ್ತು ನೀವು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದೀರಾ siddaramaiah ನವರೇ, ಎರಡು ಬಾರಿ ಉಸ್ತುವಾರಿ ಸಚಿವರುಗಳು ಆಗಿದ್ದೀರಾ ಮಾದೇವಪ್ಪನವರೇ. ಆದರೆ ಈ ಒಂದು ಸಮಯದಲ್ಲೂ ಕೂಡ ನೀವು ಈ ಕ್ರೀಡಾಂಗಣನ ನಮಗೆ ಒಂದು ಮಾಡಿಕೊಡ್ಲಿಲ್ಲ ಅಂದರೆ ಇನ್ನು ಮುಂದಿನ ದಿನದಲ್ಲಿ ಇನ್ನು ಯಾರು ಬಂದು ಕ್ರೀಡಾಂಗಣ ಮಾಡ್ತಾರೆ? ಇವತ್ತು ನಮ್ಮ ರಾಜ್ಯದ ಪ್ರಥಮ ಪ್ರಜೆ ಆಗಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಆದರೆ ಇವತ್ತು ಇನ್ನೂ ಕ್ರೀಡಾಂಗಣ ಆಗಿಲ್ಲ. ಹಲವಾರು ಜನ ಕ್ರೀಡಾಪಟುಗಳು ಅವರವರ ಗ್ರಾಮದಲ್ಲೇ ಓಡೋ ಅಂಥ ವ್ಯವಸ್ಥೆ ಆಗೈತೆ, ಅವ್ರವ್ರ ಗ್ರಾಮದಲ್ಲೇ ಆಟ ಆಡೋ ಅಂಥ ವ್ಯವಸ್ಥೆ ಆಗೈತೆ. ನಮ್ಮ ಒಂದು ನರಸೀಪುರದಲ್ಲಿ ಬೇಕಾಗಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಮೂಲಭೂತ ಸೌಕರ್ಯ ಆಗಿರ್ತಕ್ಕಂಥ ಒಂದು ಕ್ರೀಡಾಂಗಣ ಇಲ್ವಲ್ಲ, ನಿಮಗೆ ನಾಚಿಕೆಗೇಡಾಗಬೇಕು. ತಾಲೂಕಿನ ದಂಡಾಧಿಕಾರಿಗಳು ಇರ್ಬೋದು, ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳು ಇರ್ಬೋದು, ನಾನು ನಿಮ್ಗೆ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಏನು ಕೆಲಸ ಮಾಡ್ತಾ ಇದ್ದೀರಾ?
ಇವತ್ತು ರಾಜ್ಯ ಅಲ್ಲ, ಇಡೀ ದೇಶನೇ ತಿರುಗಿ ನೋಡೋ ಅಂತ ಸಾಧನೆ ಮಾಡಿದಾಳೆ ಆ ಹುಡುಗಿ. ಆ ಹುಡುಗಿಗೆ ನಾವ್ ಏನಂತ ಉತ್ತರ ಕೊಡವ? ಬರತಕ್ಕಂಥ ಮುಂದೆ ಬರ್ತಕ್ಕಂಥ ಕ್ರೀಡಾಪಟುಗಳಿಗೆ ಯಾವ ರೀತಿ ಅವ್ರಿಗೆ ತರಬೇತಿ ಕೊಡವ ನಾವು, ಯಾವ ರೀತಿ ಅವ್ರಿಗೆ ಹೇಳವ ನಾವು? ಏನೋ ನಮ್ಮ ಒಂದು ಸಮಯದಲ್ಲಿ ನಾವು ಮಾಡೋ ಅಂಥ ಸಮಯದಲ್ಲಿ ನಮ್ಗೆ ಇದ್ದಿದ್ದೇ ಒಂದು ವಿದ್ಯೋದಯ ಶಿಕ್ಷಣ ಸಂಸ್ಥೆ. ಯಾವುದೇ ಒಂದು ಕ್ರೀಡಾಪಟುಗಳು ಸಾಧನೆ ಮಾಡಬೇಕು ಅಂದರೆ, ಪ್ರಾಕ್ಟೀಸ್ ಮಾಡಬೇಕು ಅಂದರೆ, ಒಂದು ವಾಕ್ ಮಾಡಬೇಕು ಅಂದರೆ ಅದು ವಿದ್ಯೋದಯ ಸಂಸ್ಥೆ ಇತ್ತು. ಆದರೆ ಇವತ್ತಿನ ದಿನದಲ್ಲಿ ಅದು ಕೂಡ ನಮಗೆ ಸೌಕರ್ಯ ಸಿಗ್ತಾ ಇಲ್ಲ. ಕಾರಣ ಏನು? ಖಾಸಗಿ ಶಾಲೆ ಅನ್ನೋ ಒಂದು ಕಾರಣದಿಂದ ಅಲ್ಲೂ ಕೂಡ ನಮಗೆ ಸಿಗ್ತಾ ಇಲ್ಲ. ಆದರೆ ಸರ್ಕಾರದಲ್ಲಿ ತೋರಿಸಿರ್ತಕ್ಕಂಥ ಜಮೀನೆಲ್ಲ ನೀವು ಅಕ್ವೈರ್ ಮಾಡ್ಕೊಂಡು ಅವ್ರವ್ರಿಗೆ ಹಂಚಿಕೆ ಮತ್ತು ಅವ್ರವರು ಖಾತೆ ಮಾಡೋದ್ರಲ್ಲಿ, ಬೇರೆಯವ್ರ ಜಮೀನಿಗೆ ಪೆನ್ಷನ್ ಹಾಕೋದ್ರಲ್ಲಿ ಇಂಥ ಭೂಗಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದ್ದಿರೋ ಹೊರತು ಇವತ್ತು ಕ್ರೀಡಾಪಟುಗಳಿಗೆ ಬೇಕಾಗಿರ್ತಕ್ಕಂಥ ನ್ಯಾಯ ಯಾಕೆ ಒದಗಿಸ್ತಾ ಇಲ್ಲ? ಕಾರಣ ಏನು? ನಿಮ್ಗೇನಾದ್ರೂ ಕ್ರೀಡಾಪಟುಗಳಿಂದ ಏನಾರ ತೊಂದರೆ ಆಗಿದೆಯಾ? ಇಲ್ಲ ಕ್ರೀಡಾಪಟುಗಳು ಇಂಥ ಸಾಧನೆ ಮಾಡೋದ್ರಿಂದ ನಿಮ್ಗೇನಾರ ಒಂದು ತಲೆ ತಗ್ಸೋ ಅಂತ ಕೆಲಸ ಆಗಿದೆಯಾ? ಇವತ್ತು ಕೂಡ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೂತಿದ್ದೀರಾ, ಇವತ್ತು ಕೂಡ ಉಸ್ತುವಾರಿ ಸಚಿವರಾಗಿ ಕೂತಿದ್ದೀರಾ. ಆದರೆ ನೀವೆಲ್ಲರೂ ಕೂಡ ಎದೆ ತಟ್ಟಿಗೆ ಹೇಳ್ಬೇಕು, ಆ ರೀತಿ ಸಾಧನೆಯನ್ನ ಆ ಕುರುಬೂರು ಮಕ್ಕಳುಗಳು ಮಾಡಿದ್ದಾರೆ. ಇವತ್ತು ಅವ್ರು ತರಬೇತಿ ಕೊಡ್ತಕ್ಕಂಥ ಮಾಸ್ಟ್ರು ಪಾಪ ಮಂಜುನಾಥ್ ಅವರು ಕಣ್ಣೀರಿಡ್ತಾ ಇದ್ದಾರೆ. ನಮಗೆ ಸರಿಯಾದ ಕ್ರೀಡಾಂಗಣ ಇದ್ರೆ ಇವತ್ತು ನನ್ನ ಶಾಲೆಯಿಂದ ನನ್ನ ಮಗು ಒಂದು ಕೂಡ ಹೋಗಿದೆ, ಮುಂದಿನ ದಿನದಲ್ಲಿ ಇಂಡಿಯನ್ ಟೀಮ್ಲಿ ಎಷ್ಟು ಜನ ಖೋಖೋ ಪ್ಲೇಯರ್ ಇರ್ತಾರೆ, ಸರಿ ಸುಮಾರು ಐದರಿಂದ ಆರು ಜನ ಮಕ್ಕಳು ಕೂಡ ಪ್ರತಿನಿಧಿಸೋ ಅಂತ ತಾಕತ್ತು ಚೈತನ್ಯ ನನ್ನ ಮಕ್ಕಳಿಗಿದೆ ಅಂತ ಅವ್ರು ಹೇಳ್ತಾರಲ್ಲ, ನಾವು ಅವ್ರಿಗೇನು ಉತ್ತರ ಕೊಡವ? ಆದರೂ ಎಚ್ಚೆತ್ಕೊಳ್ಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತೆ ಉಸ್ತುವಾರಿ ಸಚಿವರುಗಳೇ, ದಯಮಾಡಿ ಇಬ್ರು ಕೂಡ ನಿಮ್ಮ ಸುಪುತ್ರರು ಯುವಕರಿದ್ದೀರಾ, ಯತೀಂದ್ರ siddaramaiah ನವರು ಇರ್ಬೋದು, ಸುನೀಲ್ ಬೋಸ್ ಅವರು ಇರ್ಬೋದು, ನಿಮ್ಮಲ್ಲಿ ನಾನು ಒಬ್ಬ ಕ್ರೀಡಾಪಟುವಾಗಿ ನೊಂದಿರೋದ್ರಿಂದ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಲವಾರು ಕ್ರೀಡಾಪಟುಗಳಿಗೆ ನೀವು ಇದೊಂದು ಅವಕಾಶ ಮಾಡಿಕೊಟ್ರೆ ನಿಮ್ಮ ಅವಧಿಲಿ ಸುಮಾರು ಜನ ಕ್ರೀಡಾಪಟುಗಳು ಭಾರತ ಪ್ರತಿನಿಧಿಸೋ ಅಂತ ಒಳ್ಳೊಳ್ಳೆ ಒಲಿಂಪಿಕ್ಲಿ ಪ್ರತಿನಿಧಿಸೋ ಅಂತ ಕ್ರೀಡಾಪಟುಗಳು ನಮ್ಮ ತಾಲೂಕಲ್ಲಿದ್ದಾರೆ. ಒಂದು ಬೆಸ್ಟ್ ಎಕ್ಸಾಂಪಲು, ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ಏನು ಚೈತ್ರ ಒಬ್ಳು ಖೋಖೋದಲ್ಲಿ ಆಡ್ತಾ ಇದ್ದಾಳೆ, ನಾನು ಓಪನ್ ಚಾಲೆಂಜ್ ಹೇಳ್ತೀನಿ, ಚೈತ್ರನ ಒಬ್ಬಳನ್ನ ಈ ಕಡೆ ನಿಲ್ಲಿಸಿ ಇಡೀ ಕುರುಬೂರು ಕುರುಬೂರ್ಲಿ ಏನು ಖೋಖೋ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಆ ಮಕ್ಕಳನ್ನ ಈ ಕಡೆ ನಿಲ್ಲಿಸಿ ಇವತ್ತು ಇಂಡಿಯಾ ಟೀಮ್ಗೆ ಏನು ಸೆಲೆಕ್ಷನ್ ಆಗಿದ್ದಾರೆ ಇನ್ನು ಈ ಥರ ಕ್ರೀಡಾಪಟುಗಳು ಅವ್ರನ್ನೂ ಒಂದು ಟೀಮ್ ಮಾಡಿ ಕುರುಬೂರು ಶಾಲೆ ಮಕ್ಕಳನ್ನ ಕೊಟ್ಟರೆ ಸರಿ ಸುಮಾರು ಒಂದು ಎರಡರಿಂದ ಮೂರು ನಿಮಿಷದೊಳಗೆ ಅಷ್ಟು ಜನನು ಕೂಡ ಆಲ್ಔಟ್ ಮಾಡೋ ಅಂಥ ಚೈತನ್ಯ ತಾಕತ್ತು ಕುರುಬೂರು ಶಾಲೆಯಲ್ಲಿ ಇರ್ತಕ್ಕಂಥ ಖೋಖೋ ಮಕ್ಳಿಗೈತೆ. ಆದರೆ ಅವ್ರಿಗೆ ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ, ಕ್ರೀಡಾಪಟ ಕ್ರೀಡಾಪಟುಗಳಿಗೆ ಬೇಕಾದಂಥ ಕ್ರೀಡತಕ್ಕಂಥ ಗೌರವ ಸಿಗ್ತಾ ಇಲ್ಲ. ಈಗ ಅಂಥ ಕ್ರೀಡಾಪಟುಗಳಿಗೆ ಅಂಥ ಹೇಳ್ಕೊಡ್ದಂಥ ಗುರುಗಳಿಗೆ ನೀವೇನು ಗೌರವ ಕೊಟ್ಟಿದ್ದೀರಾ? ಇನ್ನಾದರೂ ಆ ಮಗುಗೆ ಗೌರವ ಕೊಡಬೇಕು. ಆ ಮಗು ಹೆಗ್ಗಳಿಕೆಯಿಂದ ನಾನು ಹೋದ್ಮೇಲೆ ನನ್ನ ಒಂದು ಇದರಲ್ಲಿ ಕ್ರೀಡಾಂಗಣ ಆಯಿತು. ಮತ್ತೆ ನಿಮ್ಮ ಅವಧಿಲಿ ನೀವೇನಾರ ಸಾರ್ಥಕತೆ ಜೀವನ ಇಷ್ಟು ವರ್ಷ ರಾಜಕೀಯ ಭವಿಷ್ಯದಲ್ಲಿ ನಾನು ನೋಡ್ತಾ ಇರ್ತೀನಿ ಹಲವಾರು ಬಾರಿ, ನನ್ನ ಮೂವತ್ತೈದು ವರ್ಷ ಸರ್ವೀಸಲ್ಲಿ, ನನ್ನ ನಲವತ್ತೈದು ವರ್ಷ ರಾಜಕೀಯ ಭವಿಷ್ಯದಲ್ಲಿ ನಾನು ಬೇಜಾನ್ ಕೆಲಸ ಮಾಡಿದ್ದೀನಿ ಅಂತ. ಆದರೆ ಪಾಯಿಂಟ್ ಔಟ್ ಮಾಡಿ ಹೇಳ್ತಾ ಇದ್ದೀನಿ, ನೀವು ಮಾಡಿರ್ತಕ್ಕಂಥ ಕೆಲಸಗಳು ಎಲ್ಲ ಬರೀ ಭೂಗಳರಿಗೆ ಮಾಡಿದಿರೋ ಹೊರತು ಬೇರೆ ಯಾವುದೂ ಮನಮುಟ್ಟ ಅಂತ ಕೆಲಸಗಳು ಕಮ್ಮಿ ಆಗಿದೆ.
ಇನ್ನಾದರೂ ಎಚ್ಚೆತ್ತುಕೊಂಡು ದಯಮಾಡಿ ನಮಗೊಂದು ಕ್ರೀಡಾಂಗಣದ ಅವಶ್ಯಕತೆ ತುಂಬ ಇದೆ, ದಯಮಾಡಿ ಕ್ರೀಡಾಂಗಣದ ಒಂದು ಮಾಡಿಕೊಡಿ. ಇದನ್ನು ಮನವಿ ಅಂತನಾರ ತಿಳ್ಕೊಳ್ಳಿ, ಆಗ್ರಹ ಅಂತನಾರ ತಿಳ್ಕೊಳ್ಳಿ. ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ಸರಿಸುಮಾರು ಟಿ ನರಸೀಪುರ ತಾಲೂಕಲ್ಲಿ ಎಷ್ಟು ಜನ ಕ್ರೀಡಾಪಟುಗಳಿದ್ದಾರೋ, ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಅಥ್ಲೆಟ್ ಇರ್ಬೋದು, ಥ್ರೋಬಾಲ್ ಇರ್ಬೋದು, ಇನ್ನಿತರ ಆಟ ಚಟುವಟಿಕೆಗಳು ಯಾವುದೇ ಇರ್ಬೋದು, ಎಲ್ಲರೂ ಸಾಮೂಹಿಕವಾಗಿ ನಿಂತ್ಕೊಂಡು ಮುಂದಿನ ದಿನದಲ್ಲಿ ಬರೀ ಹೋರಾಟ ಅಲ್ಲ, ಉಪವಾಸ ಸತ್ಯಾಗ್ರಹ ಮಾಡಬೇಕಾಗತ್ತೆ. ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ. ಇನ್ನಾದರೂ ಹೆಚ್ಚಿಸ್ಕೊಂಡು ನಮ್ಮ ಜಮೀನುಗಳನ್ನೇ ಯಾಕೆ ಹುಡುಕ್ತಾ ಇದ್ದೀರಾ ನೀವು? ಇಷ್ಟು ವರ್ಷ ಅಧಿಕಾರ ಅನುಭವಿಸಿದ್ದೀರಾ, ಸಾಕಾದಷ್ಟು ನಿಮ್ಮ ವೈಭವಗಳನ್ನೆಲ್ಲ ಅನುಭವಿಸಿದ್ದೀರಾ, ಹಲವಾರು ಜನ ಭೂಗಳ್ಳರು ನಿಮ್ಮ ಕಣ್ಣು ಮುಂದೆ ಕದೀತಿದ್ರು ಕೂಡ ಸುಮ್ಮನಿದ್ದೀರಾ. ನೀವೇ ಒಂದು ನಿಮ್ಮ ಸ್ವಂತ ದುಡ್ಲಿ ಜಾಗ ಮಾಡಿ ಒಂದು ಕ್ರೀಡಾಂಗಣದ ಒಂದು ಮಾಡಿಕೊಟ್ರೆ ಕ್ರೀಡಾಪಟುಗಳು ಅವರು ಜೀವ ಇರೋ ಗಂಟನು ಕೂಡ ನಿಮ್ಮನ್ನು ಸ್ಮರಿಸ್ತಾರೆ. ಈ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗಿರ್ಬೋದು, ಉಸ್ತುವಾರಿ ಸಚಿವರಾದಂಥ ಮಾದೇವಪ್ಪನವ್ರಿಗಿರ್ಬೋದು, ನಾ ಮನವಿ ಮಾಡ್ತಾ ಇದ್ದೀನಿ, ನೀವು ಸರ್ಕಾರಿ ಜಮೀನನ್ನ ಹುಡುಕೋದ್ಕಿಂತ ಮುಂಚಿತವಾಗಿ ಖಾಸಗಿ ಜಮೀನನ್ನ ತಗೊಂಡು ಒಂದು ಒಳ್ಳೆ ನಿರ್ಮಾಣ ಕ್ರೀಡಾ ಕ್ರೀಡಾಂಗಣ ನಿರ್ಮಾಣ ಮಾಡಿಕೊಡಿ ಅಂತ ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೀನಿ.